ಕ್ಯಾಮೆರಾ ಹಳ್ಳಿಯ ಶಾಂತ ಜೀವನ ತೋರಿಸುತ್ತದೆ. ಮಕ್ಕಳು ಆಟ, ರೈತರು ಹೊಲದಲ್ಲಿ ಕೆಲಸ. ನಾರೇಷನ್: ಒಂದು ಹಳ್ಳಿ. ಜನರ ಹೃದಯದಲ್ಲಿ ಒಂದು ಭಯ. ಹಳ್ಳಿಯ ಬಳಿಯ ಕಾಡಿನಲ್ಲಿ ಒಂದು ಡೆವಿಲ್ ವಾಸಿಸುತ್ತಿದೆ ಎಂದು ನಂಬಿಕೆ. ರಾತ್ರಿ ಹೊತ್ತು ಗಾಳಿ, ಗದ್ದಲ, ವಿಚಿತ್ರ ಶಬ್ದಗಳು. ಯಾರೂ ಆ ದಾರಿಯಲ್ಲಿ ರಾತ್ರಿ ಹೋಗಲು ಧೈರ್ಯಪಡುತ್ತಿರಲಿಲ್ಲ.
ಧೈರ್ಯಶಾಲಿ ಯುವಕ ವೀರ ಸ್ನೇಹಿತರೊಂದಿಗೆ ಮಾತನಾಡುತ್ತಾನೆ, ನಾನು ಆ ದಾರಿಯಲ್ಲಿ ಹೋಗುತ್ತೇನೆ. ವೀರ ಎಂಬ ಯುವಕನು ಜನರ ಭಯವನ್ನು ಹೋಗಲಾಡಿಸಲು ನಿರ್ಧಾರ ಮಾಡಿದ. ಕಾಡಿನಲ್ಲಿ ವೀರ ನಡೆದು ಹೋಗುತ್ತಿದ್ದಾಗ ಕಪ್ಪು ನೆರಳು, ಕೆಂಪು ಕಣ್ಣು, ಭಾರೀ ಗರ್ಜನೆ. ಅಕಸ್ಮಾತ್ ಡೆವಿಲ್ ಅವನ ಮುಂದೆ ಪ್ರತ್ಯಕ್ಷವಾಯಿತು. ಡೆವಿಲ್ ಗರ್ಜನೆ. ವೀರ ಭಯವಿಲ್ಲದೆ ದೇವರ ಮಂತ್ರ ಜಪಿಸುತ್ತಾನೆ, ನಿಂಬೆ ಮೆಣಸಿನ ಕಟ್ಟು ಎಸೆಯುತ್ತಾನೆ. ವೀರನ ಧೈರ್ಯ ಮತ್ತು ಭಕ್ತಿ ಡೆವಿಲ್ ಶಕ್ತಿಗಿಂತ ಬಲಿಷ್ಠವಾಯಿತು. ಡೆವಿಲ್ ಹೊಗೆ, ಬೆಂಕಿ, ಚೀರು ಕೂಗುತ್ತಾ ಮಾಯವಾಗುವುದು. ಮಂತ್ರದ ಶಕ್ತಿಗೆ ಸೋತು ಡೆವಿಲ್ ಅಸ್ತಮಿತವಾಯಿತು. ಜನರು ವೀರನಿಗೆ ಹೂಮಾಲೆ ಹಾಕಿ ಕೊಂಡಾಡುತ್ತಾರೆ. ಜನರು ಸಂತೋಷದಿಂದ ಹೇಳಿದರು, ಧೈರ್ಯವಿರುವವನು ಭಯವನ್ನು ಜಯಿಸುತ್ತಾನೆ.